ಜೈ ಶ್ರೀರಾಮ್. ಎನ್ನ ಆತ್ಮೀಯ ಮೋಕ್ಯದ ಬಂಧುಲೆ, ಇಕಲೆ ಮಾತೆರೆಗ್ಲ ಉಡಲ್ ಜಿಂಜಿನ ನಮಸ್ಕಾರಗಳು. ಎಂಚಿನಪ್ಪ ಇನ್ನಿತ ವಿಶೇಷ ಪಾತೆರ ಅಂದ್ ಕೇಂಡ, ಕೆಲವರು ಬಲ್ಲು ದೆತ್ತೊಂದು ಸೈಪೇರು. ಆಯನ ಸಕುನು ನಂಕ್ ಪಂಡ್ರೆ ಆಪುಂಡ? ಆಯ್ ನಾಲಾಯಿ ಪಿದಾಯಿ ಪಾಡ್ದು ಸೈಪಿ, ಕಿರ್ಂಬುದು ಸೈಪಿ, ಕಣ್ಣು ಪಿದಾಯಿ ಪಾಡ್ದು ಸೈಪಿ. ಆಯನ ಸಕುನು ನಂಕ್ ದಾದಾಂಡಲ ಪನಿಯರೆ ತೀರುಂಡ? ಇಜ್ಜಿ. ಬೊಕ್ಕ ನೀರ್ಡ್ ಬೂರ್ದಿನಕುಲು ಸೈಪೇರು, ಒಂಜೊಂಜಿ ನಮೂನೆಡ್ ಸೈಪೇರು. ಈ ತುದೆಟ್ ಬೂರ್ದಿನಾಯನ ಪುನ ಒಂಜಿ ನಮೂನೆಡ್ ತೇಲೊಂದು ಪೋವೊಂದುಂಡು. ಒರಿ ಕಂಕನೆ ಬೂರ್ದು ಪೋವೊಂದುಲ್ಲೆ, ಆಯನ ಪುನ ಪೋವೊಂದುಂಡು. ಒರಿ ಮರಂಕನೆ ಪೋವೊಂದುಂಡು, ಒಂಜಿ ವರ್ದ ಪೋವೊಂದುಂಡು. ಆಯನ ಸಕುನು ನಂಕ್ ಪನಿಯರೆಗ್ ದಾದಾಂಡಲ ಆಪುಂಡಾ? ಇಜ್ಜಿ. ಬೊಕ್ಕ ಕೆಲವು ಕಡಲ್ಗ್ ಬೂರ್ದು ಸೈಪಿನಕುಲು ಉಪ್ಪುವೆರ್. ಪ್ರಾಣ ಪೋನಗ ಆಯೆ ವಾ ನಮೂನೆಡ್ ಸೈಪೆಂದ್ ಏರೆಗ್ಲ ಗೊತ್ತಾಪುಜಿ. ಆಯನ ಪುನ ಪೋನಗ ಕೆಲವು ಕಂಕನೆ ಪೋವೊಂದುಪ್ಪುಂಡು ಪುನ, ಕೆಲವು ಮರಂಕನೆ ಪೋವೊಂದುಪ್ಪುಂಡು, ಕೆಲವು ವರ್ದ ಪೋವೊಂದುಪ್ಪುಂಡು. ಪಲ್ಲಡ್ ಬೂರ್ದಿನಾಯನ ಪುನ ಕೆಲವು ಕಂಕನೆ ಉಪ್ಪುಂಡು, ಕೆಲವು ಮರಂಕನೆ ಉಪ್ಪುಂಡು, ಕೆಲವು ತರೆ ಮಾತ್ರ ತೋಜೊಂದುಪ್ಪುಂಡು. ಮೇನ ಸಕುನೊನು ಪಂಡ್ರೆ ಆಪುಂಡ ನಂಕ್? ಇಜ್ಜಿ. ಬೊಯ್ಲ್ಡ್ ಬೂರ್ದಿನಾಯನ ಪುನ ಒರ ಒರ ಒಂಜಿ ಕೈ ಮಿತ್ತ್ ಬತ್ತುದುಪ್ಪುಂಡು, ಅತ್ತುಂಡ ಒಂಜಿ ಕೈ ತಿರ್ತುಪ್ಪುಂಡು, ಬೊಕ್ಕ ರಡ್ಡ್ ಕೈಲಾ ತಿರ್ತುಪ್ಪುಂಡು, ಖಾಲಿ ತರೆ ಮಾತ್ರ ತೋಜೊಂದುಪ್ಪುಂಡು, ಒರ ಒರ ಬೆರಿ ತೋಜೊಂದುಪ್ಪುಂಡು, ಒರ ಮರಂಕನೆ ಬೂರ್ದು ತೋಜೊಂದುಪ್ಪುಂಡು. ನೆತ್ತ ಸಕುನೊನು ನಂಕ್ ಪಂಡ್ರೆ ಆಪುಂಡ? ಇಜ್ಜಿ. ಅಪಗ ಯಾನ್ ಉಂದು ಮಾತ ಈತ್ ದಾಯೆ ಪನೊಂದುಲ್ಲೆ, ಸುತ್ತು ಬಲಸುದು ಪನೊಂದುಲ್ಲೆ. ದಾಯೆ ಇಂಚ ಪನೊಂದುಲ್ಲೆ ಪಂಡ, ನಮ್ಮ ಇಲ್ಲಡ್ ದೈವೊಲೆಗ್ ಪಂಡುದು ಕೋರಿ ಬಂಟೆ ಮಲ್ಪುವೆರ್. ಕೋರಿ ಬಂಟೆ ಮಲ್ತುದು, ಕೋರಿನ್ ಬಂಟೆ ಮಲ್ತುದು ಒಯ್ತ್ ದಕ್ಕುವೆರ್, ಕೊಲೆ ಮಲ್ತುದು ದಕ್ಕುನು ನಮ. ಅವು ಕಾರ್ ಕುತ್ತ ಮಲ್ತುದು ಒರ ಒರ ಸೈಪುಂಡು, ಪ್ರಾಣ ಪೋನಗ ಒರ್ದ ಬೂರ್ದು ಸೈಪುಂಡು. ತರೆ ದಕ್ಷಿಣ ದಿಕ್ಕುಗು ಪೋಯ್ತ ನಾಲಿ ಕಡ್ತುದಿನ ಅತ್ತಂಡ ಕಾರ್ ದಕ್ಷಿಣ ದಿಕ್ಕುಗು ಪೂರ ಪಶ್ಚಿಮ ದಿಕ್ಕುಗು ಪೂರ ತುಳಸಿ ಕಟ್ಟೆಗ್ ಒರಗುದುಪ್ಪು. ಅಪಗ ನೆತ್ತ ಸಕುನೊನು ಮೊಕುಲು ಎಂಚ ವಾ ಆಧಾರಡ್ ಪನ್ಪಿನಿ? ಮೊಕುಲು ಪೂಜಾರ್ನಕುಲು, ಈ ಪಾತ್ರಿನಕುಲು ದರ್ಶನದ ಸುಳ್ಳು ಪನ್ಪುನತ್ತ ಮೊಕುಲು. ಅಪಗ ಸೈನಗ ಪ್ರಾಣ ಬುಡ್ನಗ ಒಂಜೊಂಜಿ ನಮೂನೆಡ್ ಕೈ ಕಾರ್ ಮಿತ್ತ್ ತಿರ್ತಾದ್ ಉಪ್ಪುಂಡು, ಕಾರ್ ಮಿತ್ತಾದ್ ಉಪ್ಪುಂಡು. ನೆತ್ತ ಸಕುನೊನು ಮೊಕುಲು ವಾ ಆಧಾರಡ್ ಪನ್ಪಿನಿ? ತಪ್ಪತ್ತಂದು ಇಂಚ ಮಾತ ಮಲ್ಪುನ. ಅವತ್ತಂದೆ ಒಂಜೊಂಜಿ ಪಾತ್ರಿನಕಲ್ನ ಕೈಟ್ ಎಂಚಿನ ಬಲೆ, ನಾಲ್ ನಾಲ್ ಬಲೆ. ಒಂಜೊಂಜಿ ಮದ್ದೆತ್ತಿಗಾರನಕಲ್ನ ಕೈಟ್ ಉಂಗುರ ಏತ್ ಪಾಡೊನುವೆರ್. ಮೊಕುಲ್ನ ಏರ್ನ ತರೆ ಹಾಕಿದ್ ಪಾಪ ಈ ಬಡ ಸಂಸಾರದ ಭಾರ ಮಲ್ಲ ತರೆಕ್ ದೀವೊಂದುಲ್ಲೆರತ್ತ.
ಅಂಚಾದ್ ಉಪ್ಪುನಗ ಯಾನ್ ಈತ್ ಮಾತ ಪನಿಯರೆ ಕಾರಣ ಒಂಜನೆ ನಮ್ಮ ದೈವೊಲೆಗ್ ಕೋರಿ ಕೊರ್ದು ಪೊಕ್ಕಡಿಜಿಂಡಲ ರಾತ್ರಿ ಇಡೀ ಬರ್ದು ಗಂಡಾಟೆ ಮಲ್ತೊಂದುಲ್ಲೆರ್. ಐಡ್ದಾವರ ಈ ಕೋರಿನ್ ದೈವೊಲೆಗ್ ಕೊರ್ಪಿನ ಉಂತಲೆ ಪಂದ್ ಯುವ ಜನಕ್ಲೆಡ ಪನೊಂದುಲ್ಲೆ. ದುಂಬುದಕುಲು ಪಂಡ ಕೇನುಜೆರ್ ಅಕುಲು. ಆಂಡ ಈ ಯುವ ಜನಕ್ಲಾಂಡಲ ಒಂಜಿ ಸರ್ತ ಸಾದಿಗ್ ಬರ್ಪೆರಾ ಪನ್ಪಿನ ತೂಪಿನ ಒಂಜಿ ಉದ್ದೇಶ. ಎನ್ನ ಪಾತೆರ ನಿಕ್ಲೆ ಸರಿಯಾದ್ ಮನಸ್ಸಿಗೆ ಪೋಂಡ ಅರ್ಥ ಆಂಡ ನಾಲ್ ಜನಕ್ಕೆ ಪಟ್ಲೆ, ನಾಲ್ ಜನಕ್ಕೆ ತೆರ್ಪವುಲೆ. ಈ ಕೋರಿದ ಸಕುನ ತೂಪುನ ಬೊಡ್ಚಿ. ಮೂಜಿ ಸೆನ್ಸ್ ಜಾಗೆಡ್ಲ ಇಲ್ಲ್ ಅವುಲ್ಲ ಕೋರಿ ಬಂಟೆ ಇಜ್ಜಾಂದಿನ ದೈವೊನುಲ ನಂಬುದೆರ್. ಕೋರಿದ್ ಕಟ್ಟು ಮಲ್ತುದು ದಕ್ಕುನಗ ಅವು ಬೂರುನು ನನೊರಿಯನ ಜಾಲ್ಡ್ ನನೊರಿಯನ ತುಳಸಿ ಕಟ್ಟೆದ ಎದುರುಡು ಪೋದು ಪ್ರಾಣ ಬುಡ್ಪುಂಡು. ಐಕ್ಲ ಮೊಕುಲು ಒಂಜಿ ಗಂಡೆ ನೀರು ಪತ್ತೊಂದು ಸಕುನ ಪನಿಯರೆ ಪೋಪೆರತ್ತ ಎಂಚಿನ ಉಂದು ತೂಲೆ ನಿಕುಲು ಅರ್ಥ ಮಲ್ತೊನ್ಲೆ. ಜೈ ಶ್ರೀರಾಮ್. ಎನ್ನ ಪಾತೆರ ಸರಿಯಾ ತಪ್ಪ ನನಾಯಿನಾತ್ ಗೊತ್ತಿತ್ತಿನ ತೆರಿದಿನಕುಲು ಮಸ್ತ್ ಜನ ಉಲ್ಲೆರ್, ಅರ್ಥ ಮಲ್ತೊನ್ಲೆ. ಎನನ್ ನೇರವಾದ್ ಪಾತೆರೊಡುಂದಾಂಡ ಎನ್ನ ಫೋನ್ ನಂಬರ್ ಉಂಡು, ನಿಕ್ಲ್ನ ಎದುರುಡೆ ಬರೊಂದುಂಡು, ಗಮನಿಸಲೆ. ಅವೇ ಲೆಕ್ಕ ಎನ್ನ ನೇರವಾದ ಭೇಟಿ ಮಲ್ಪುವರ್ಡ ಜಪ್ಪು ಕುಡುಪಾಡಿ ದೋಟ mookambika rashi prashne. ಅವೇ ಲೆಕ್ಕ ಚರ್ಚೆ ಇಜ್ಜಿ ಮುಲ್ಪ, ತರ್ಕ ಇಜ್ಜಿ, ಏರೆಗ್ಲ ಬೇನೆ ಆವಂದಿ ಲೆಕ್ಕ ನಮನೇನು ವಿಮರ್ಶೆ ಮಲ್ಪೊಡಾಪುಂಡು. ಬಲ್ಲೆ ಪಾತೆರ್ಗ. ಜೈ ಶ್ರೀರಾಮ್.